ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪತ್ರಿಕಾ ಮಾಧ್ಯಮದ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸಿದ್ದೇನೆ. ಆ, ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದಂತಹ ಪೂಜ್ಯ ಶ್ರೀಗಳಿಗೆ, ಆ, ಜನಪ್ರಿಯ ಶಾಸಕರಾದ ಗಣೇಶ್ ಸರ್ ಅವರಿಗೆ ಹಾಗೆ ಎಲ್ಲ ಆ, ಗಣ್ಯಮಾನ್ಯರಿಗೆ ವಂದಿಸುತ್ತಾ ಮುಂದೆ ನಮ್ಮ ಕಂಪ್ಲಿ kurugodu ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕ.
ಇಂದಿನ ಕಲಿಯುಗದಲ್ಲಿ ತಂದೆ ತಾಯಿಗಳು ಅನಾಥಾಶ್ರಮದಲ್ಲಿ, ಇನ್ನು ಮಕ್ಕಳು ವಿದೇಶದಲ್ಲಿ, ಮಕ್ಕಳು ವಿದೇಶದಲ್ಲಿ, ಇನ್ನು ಹಬ್ಬ ಹರಿದಿನಗಳೆಲ್ಲವೂ ವಾಟ್ಸಪ್ ಸ್ಟೇಟಸ್ನಲ್ಲಿ, ಹಬ್ಬ ಹರಿದಿನಗಳೆಲ್ಲವೂ ವಾಟ್ಸಪ್ ಸ್ಟೇಟಸ್ನಲ್ಲಿ, ಇನ್ನು ಯುವಕ ಯುವತಿಯರು ಫೇಸ್ಬುಕ್ Instagram, ಯುವಕ ಯುವತಿಯರು ಫೇಸ್ಬುಕ್ Instagram, ಗಂಡನು ಸಾರಾಯಿ ಬೀಡಿ ಅಂಗಡಿಯಲ್ಲಿ, ಗಂಡನು ಸಾರಾಯಿ ಬೀಡಿ ಅಂಗಡಿಯಲ್ಲಿ, ಹೆಂಡತಿ ಟಿವಿ ಧಾರಾವಾಹಿಗಳಲ್ಲಿ, ಹೆಂಡತಿ ಟಿವಿ ಧಾರಾವಾಹಿಗಳಲ್ಲಿ, ಇನ್ನು ರೈತನು ಸಾಲದ ಸುಳಿಯಲ್ಲಿ, ರೈತನು ಸಾಲದ ಸುಳಿಯಲ್ಲಿ, ಶಿಕ್ಷಣ ನೀಡುವ ಶಿಕ್ಷಕ ಶಿಕ್ಷಣ ವ್ಯಾಪಾರದಲ್ಲಿ, ಶಿಕ್ಷಣ ನೀಡುವ ಶಿಕ್ಷಕ ಶಿಕ್ಷಣ ವ್ಯಾಪಾರದಲ್ಲಿ, ಇನ್ನು ವಿದ್ಯಾರ್ಥಿಯೋ ಮೋಜು ಮಸ್ತಿಯಲ್ಲಿ, ವಿದ್ಯಾರ್ಥಿಯೋ ಮೋಜು ಮಸ್ತಿಯಲ್ಲಿ, ಕೆಲವೊಂದಿಷ್ಟು ಹಲಕೆಲವು ನಯವಂಚಕರೆಲ್ಲರೂ ರಾಜಕೀಯದಲ್ಲಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿಯೂ ಸಹಿತ ಇಂಥ ಕೋಟಗಳ ಸರ್ವ ಸದ್ಭಕ್ತರು ಎಲ್ಲಿ ಅಂತಂದ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸತ್ಯನಾರಾಯಣ ಪೂಜೆಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಅಷ್ಟು ಜನ ನೀವೆಲ್ಲ ಇಲ್ಲಿ ಸೇರ್ಕೊಂಡಿರಲ್ಲ. ಇಂಥ ನಗರ ಪ್ರದೇಶದಲ್ಲಿ ಹಳ್ಳಿಯವರು ಜನ ಕೂರ್ಬೋದು, ಭಾವುಕತೆ ಇರ್ತೈತಿ, ಭಕ್ತಿ ಇರ್ತೈತಿ, ಬರ್ತಾರಪ್ಪ ಶಿವ ಶಿವ ಅಂತಾರೆ, ಏನೋ ಮಾಡ್ತಾರಪ್ಪ ಅಂತ ಬರ್ಬೋದು. ಆದ್ರೆ ಇಂಥ ಒಂದು ನಗರ ಪ್ರದೇಶದಲ್ಲಿಯೂ ಸಹಿತ ಆ ಒಂದು ಭಕ್ತಿಯನ್ನು ಬಿತ್ತಬೇಕು, ಭಕ್ತಿಯನ್ನು ಪಾಲ್ಗೊಳ್ಬೇಕು ಅನ್ನೋ ಕಾರಣದ ಮೇಲೆ ನೀವು ಬಂದು ಸೇರಿರಲ್ಲ. ನಿಮ್ಮೆಲ್ಲರಿಗೂ ನಿಜವಾಗಿರ್ತಕ್ಕಂಥ ಸತ್ಯನಾರಾಯಣ ಮತ್ತು ಧರ್ಮಸ್ಥಳ ಸಂಘದ ಆ ನಮ್ಮ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಇದ್ದೇ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ.
ಮನುಷ್ಯನ ಬದುಕು ಅಂದ್ರೆ ಹಿಂದೆಲ್ಲ ನಾವೊಂದು ಇಪ್ಪತ್ತ್ ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದೆ ಹೋದ್ರೆ ಗಂಡ ಪ್ರಾಮಾಣಿಕವಾಗಿ ದುಡಿತಿದ್ದ, ಶಿಕ್ಷಣಕ್ಕೆ ಆದ್ಯತೆ ಕೊಡ್ತಿದ್ದ, ಜವಾಬ್ದಾರಿಗಳು ಗಂಡನ ಮೇಲೆ ಜವಾಬ್ದಾರಿಗಳು ಇರ್ತಿದ್ವು. ಎಲ್ಲ ರೀತಿ ಹೆಣ್ಮಕ್ಳು ಯಾವುದೇ ರೀತಿ ಹೊರಗೆ ಬರಬಾರ್ದು ಎಂಬ ನಿಟ್ಟಿನಲ್ಲಿ ಒಂದು ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆ ನಡ್ಕೊಂತ ಬರ್ತಿತ್ತು. ಆದ್ರೆ ಇವತ್ತಿನ ದಿನಮಾನ ಹೆಂಗಾಯ್ತು ಅಂದ್ರೆ ಪ್ರೆಸೆಂಟು ಒಂದು ಫಿಫ್ಟಿ ಪರ್ಸೆಂಟ್ ಗಂಡ ಮನೇಲಿ ಇರ್ತಾರ, ಹೆಂಡತಿಯರೆಲ್ಲ ದುಡಿಯಂತ ಕೆಲಸಗಳು ಚಾಲ ಆಗ್ತದೆ. ಹಂಗಾಗಿ ಇವಾಗ ನಡೆಸ್ಕೊಂಬ ನಿಟ್ಟಿನಲ್ಲಿ ಇವತ್ತೇನು ಮುಂದೆ ಬಂತು ಅನೇಕ ಥರ ಸಂಸ್ಥೆಗಳ ಮೂಲಕ ಸಾಲ ಸವಲತ್ತುಗಳು ಪಡೆದು ಇವತ್ತು ನಾವು ಕೂಡ ಮನೆಗಳನ್ನ ನಿಭಾಯಿಸ್ಕೊಂತೀವಿ ಎಂಬ ಲೆಕ್ಕಕ್ಕೆ ಆ ರೀತಿಯಲ್ಲಿ ತಾವು ಇವತ್ತು ಜೀವನ ನಡೆಸ್ತಿದ್ವಿ. ಬಹಳಷ್ಟು ಖುಷಿ ಆಗ್ತದೆ. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಜವಾಬ್ದಾರಿ ಬಹಳ ಕಮ್ಮಿ ಇರುವಂತ ಟೈಮ್ನಲ್ಲಿ, ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡ್ಕೊಳ್ಳೋಂಥ ಕೆಲಸಗಳು ಬಹಳಷ್ಟು ಹಳ್ಳಿಗಳಲ್ಲಿ ನಡೀತಾವ. ನಾವು ಪ್ರತಿ ಭಾಷೆಯಲ್ಲಿ ಹೇಳ್ತೀವಿ, ತಾವು ದಯವಿಟ್ಟು ನಮ್ಮ ಮಕ್ಕಳಿಗೆ ತಿಳುವಳಿಕೆ ಬರೋವರೆಗೆ ಅವ್ರು ಯಾವುದೇ ರೀತಿ ಮದುವೆ ಮಾಡಿಕೊಟ್ರೆ ಅವರು ಒಂದು ಸಂಸಾರ ಎಂಬ ದೊಡ್ಡ ಭಾರ, ಅವ್ರ ಕೈಲಿ ಹೋಗಕ್ಕಾಗಲ್ಲ.
ಹಿಂದೂ ಧರ್ಮದಲ್ಲಿ ದೇವರನ್ನು ಉಳಿಸಿಕೊಳ್ಳಲಿಕ್ಕೆ ಭಜನೆಗೆ ನಾವು ಹಾಕುವಂತ ತಾಳಕ್ಕೆ ರಾಗ ಇಲ್ಲದಿದ್ರೂ ಪರವಾಗಿಲ್ಲ, ಭಜನೆಯ ಹಾಡು ಅದನ್ನು ಹೇಳಿದ್ರೆ ದೇವರನ್ನು ಬಹಳ ಬೇಗ ಸಂಪ್ರೀತನನ್ನಾಗಿ ಮಾಡಿಸಬಹುದು. ಅದು ಒಂದು ಭಜನೆ. ಎರಡನೇದು ಕಲಿಯುಗದಲ್ಲಿ ಮಾಡುವಂತ ಇನ್ನೊಂದು ಅತ್ಯಂತ ಸರಳವಾದಂತಹ ಪೂಜೆ ಅಂದ್ರೆ ಸತ್ಯನಾರಾಯಣ ಪೂಜೆ. ಇದನ್ನು ಭಟ್ರೇ ಮಾಡಬೇಕಾಗಿಲ್ಲ. ಭಟ್ರು ಬಹುಶಃ ಕತೆ ಹೇಳಿಲ್ಲ ಅಲ್ವಾ? ಕತೆ ಹೇಳಿದ್ರ? ಐದು ಅಧ್ಯಾಯ ಹೇಳಿ ಕತೆ ಹೇಳಿದ್ರಲ್ಲ, ಹಾಗಾದ್ರೆ ಕೇಳಿಸ್ಕೊಂಡಿದ್ರಿ ಕತೆ. ನಾನು ಬರುವಾಗ ಕತೆ ಹೇಳಿರ್ಲಿಲ್ಲ, ಭಟ್ರು ಕೊನೆಯ ಪೂಜೆಯಲ್ಲಿ ಮಹಾಮಂಗಳಾರತಿಯಲ್ಲಿ ಮಾಡ್ತಾ ಇದ್ರು. ಈ ಐದು ಅಧ್ಯಾಯಗಳು ಬರುತ್ತೆ ಈ ಸತ್ಯನಾರಾಯಣ ಕಥೆಯಲ್ಲಿ. ಸತ್ಯನಾರಾಯಣ ಪೂಜೆ ಅಂತೇಳಿ ಕರೀತಾರೆ, ಸತ್ಯನಾರಾಯಣ ಕಥೆ ಅಂತೇಳಿ ಕರೀತಾರೆ, ಸತ್ಯನಾರಾಯಣ ವ್ರತ ಅಂತೇಳಿ ಕರೀತಾರೆ. ಅಂದ್ರೆ ಉಪವಾಸದಲ್ಲಿ ಇರಬೇಕು ಅಂತ ಅರ್ಥ. ಉಪವಾಸದಲ್ಲಿ ಇದ್ದುಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ ಮತ್ತೆ ಬಂದು ಪೂಜೆಗೆ ಕೂತ್ಕೊಂಡ್ರೆ ದೇವರ ಬಗ್ಗೆ ನಮಗೆ ಭಕ್ತಿ ಬರುವುದಿಲ್ಲ ಅಂತ ಕಾರಣಕ್ಕಾಗಿ ಉಪವಾಸ. ಉಪವಾಸ ಅಂದ್ರೆ ಅರ್ಥ ಏನು? ಉಪ ಅಂದ್ರೆ ಹತ್ತಿರ, ವಾಸ ಅಂದ್ರೆ ನೆಲೆಸು. ದೇವರು ನನ್ನ ಹತ್ರ ಬಾ ಅಂತೇಳಿ ಕರೆಯುವಂಥದ್ದಕ್ಕೆ ಉಪವಾಸ ಅಂತೇಳಿ ಕರೀತಾರೆ. ಅರ್ಥ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಕೂಡ ಶುಕ್ರವಾರನೋ ಆ ಸೋಮವಾರನೋ ಕೆಲವು ಹೆಣ್ಣು ಮಕ್ಕಳು ಹೆಚ್ಚಾಗಿ ಉಪವಾ ಉಪವಾಸ ಮಾಡ್ತೀರಿ, ವ್ರತ ಮಾಡ್ತೀರಿ. ಈ ಉಪವಾಸ ಅಂದ್ರೆ ಏನು ಅಂತ ಗೊತ್ತಿರುವುದಿಲ್ಲ ನಿಮಗೆ, ಗೊತ್ತಿಲ್ಲದೆ ಮಾಡುವಂಥದ್ದಲ್ಲ. ಅದಕ್ಕೆ ಮತ್ತೊಮ್ಮೆ ತಿಳಿಸ್ತೇನೆ. ಉಪ ಅಂದ್ರೆ ಹತ್ತಿರ, ವಾಸ ಅಂದ್ರೆ ಬಾ ನನ್ನ ಹತ್ರ ನೆಲೆಸು, ಇಲ್ಲಿ ನೆಲೆಸು ಅಂತ ದೇವರನ್ನು ಒಲಿಸಿಕೊಳ್ಳುವಂತ ಶಕ್ತಿ ಈ ಕಲಿಯುಗದಲ್ಲಿ ಸತ್ಯನಾರಾಯಣ ದೇವರಿಗೆ ಬಹಳ ಮುಖ್ಯವಾಗಿ ಇದೆ. ದನ ಮೇಯಿಸುವಂತ ಅಂದ್ರೆ ಕುರಿ ದನವನ್ನು ಮೇಯಿಸುವಂತ ಹುಡುಗರು ಕೂಡ ಈ ಪೂಜೆಯನ್ನು ಮಾಡಿ ದೇವರನ್ನು ಒಲಿಸಿಕೊಂಡಂತ ಉದಾಹರಣೆ ಕಥೆಯಲ್ಲಿ ಬರುತ್ತೆ. ಅದಕ್ಕಾಗಿ ಸತ್ಯನಾರಾಯಣ ಪೂಜೆ ಮತ್ತು ಭಜನೆ ಇದು ಎರಡನ್ನು ದೇವರನ್ನು ನಮಗೆ ಒಲಿಸಿಕೊಳ್ಳಲಿಕ್ಕಿರುವಂತಹ ದಾರಿ. ಅದಕ್ಕಾಗಿ ಈ ಪೂಜೆಯನ್ನು ಮಾಡುವಂತದ್ದು. ಈಗ ನಮ್ಮ ಊರಲ್ಲಿ ಒಂದು ಮದುವೆ ಇದ್ರೆ, ಒಂದು ಮನೆಯಲ್ಲಿ ಮದುವೆ ಇದ್ರೆ, ಮದುವೆಯ ಮುಂಚಿನ ದಿನ ಅಥವಾ ಅವತ್ತು ಬೆಳಿಗ್ಗೆನೆ ಈ ಪೂಜೆಯನ್ನು ಮಾಡಿ ಮತ್ತೆ ಮದುವೆ ಸಮಾರಂಭ ನಡೀತಾರೆ. ಅದು ವೈಯಕ್ತಿಕ ಪೂಜೆ, ಮನೆಯಲ್ಲಿ ಮಾಡುವಂಥದ್ದು. ಎರಡನೇದ್ದು ಸಾರ್ವಜನಿಕ ಪೂಜೆ. ಸಾರ್ವಜನಿಕ ಪೂಜೆ ಅಂದ್ರೆ ಇಲ್ಲಿ ಭಟ್ರು ಮಾತ್ರ ಪೂಜೆ ಮಾಡುವಂಥದ್ದು, ನಾವೆಲ್ಲ ಅಲ್ಲಿ ಕೆಳಗಡೆ ಕೂತ್ಕೊಳ್ಳುವಂಥದ್ದು. ಈಗ ಹೇಗೆ ಕೂತಿದ್ರೆ ಹಾಗೆ ಕೂತ್ಕೊಳ್ಳುವಂಥದ್ದು. ಅದರಲ್ಲಿ ಎಷ್ಟು ಭಕ್ತಿ ಇದೆಯೋ, ಎಷ್ಟು ಶಕ್ತಿ ಇದೆಯೋ ಗೊತ್ತಿಲ್ಲ ನಮಗೆ. ಒಟ್ಟು ಅಲ್ಲಿ ಕೂತ್ಕೊಳ್ತೇವೆ.